ಓ, ಇಲ್ಲೇನೋ ಆಗಿದೆಯಲ್ಲಪ್ಪ. ಓ, ವಾಹನಗಳು ತಿರುಗಲು ಆಗುತ್ತಿಲ್ಲ. ಓಹೋ ಹೋ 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 ಹೋ, ಹೆಂಗ್ ಬಂದು ಕಚ್ಕೊಂಡವ್ರೆ ನೋಡ್ರಿ. ಆದಾರು ನಮ್ಮ ಹಿಂದ್ಗಡೆ ಬರ್ತಕ್ಕಂಥ ವಾಹನ ಅಣ್ಣವರು. ಅಯ್ಯಯ್ಯೋ ನೋಡಿ, ಅಣ್ಣ ಆರನ್ನು ಪ್ರತಿಯೊಂದು ತಿರುವಲ್ಲೂ ಆರ್ನ್ ಮಾಡ್ತಾರೆ ಅಣ್ಣವರು. ಅವ್ರ ಒಂದು ಕಾರ್ಯಕ್ರಮ ನಿಜಕ್ಕೂ ನನಗೆ ಖುಷಿ ಕೊಡುತ್ತೆ ನೋಡಿ. ಪ್ರತಿಯೊಂದು ಟರ್ನಲ್ಲೂ ಆರ್ನ್ ಮಾಡ್ತಾರೆ ಅಣ್ಣವರು. ಅವ್ರ ಅಣ್ಣವರ ಒಂದು ಕಾರ್ಯಕ್ರಮಕ್ಕೆ ಗ್ರೇಟು, ಭಾಳ ಖುಷಿ ಅವ್ರ ಕಾರ್ಯಕ್ರಮ. ನೋಡಿ ಹೆಂಗ್ ನಿಲ್ಸ್ಕೊತಾರೆ, ಪಕ್ಕಾ ಡ್ರೈವರ್ ಅವರು. ಸೊ ನಮ್ಮ ನಂಜನಗೂಡು ಗಾಡಿ ಅನ್ಕತೀನಿ. ಹಾಂ, ನಾವು ಡೈಲಿ ಬರ್ತದೆ ವಾಹನ, ಪ್ರತಿಯೊಂದು ತಿರುವಲ್ಲೂ ಹಾರ್ನ್ ಮಾಡ್ತಾರೆ ಅಣ್ಣವರು. ಅವ್ರ ಕಾರ್ಯಕ್ರಮನ ನಾನು ಭಾಳ ಗೌರವಿಸ್ತೀನಿ. ಅರ್ಥ ಆಯ್ತಾ? ಕರೆಕ್ಟಾಗಿ ನೋಡಿ, ಒಂಬತ್ತುವರೆ ಹತ್ತತ್ರ ಆಯ್ತದೆ. ಸೊ ಇವರು ಯಾವ ಪ್ರತಿಯೊಂದು ತಿರುವಲ್ಲೂ ಅಷ್ಟೇ ಹಾರ್ನ್ ಮಾತ್ರ ಮಿಸ್ ಇಲ್ಲ. ಅದು ದೊಡ್ಡದಾಗಿ ಹಾರ್ನ್ ಮಾಡ್ತಾರೆ, ಗ್ರೇಟ್ ಅನ್ಸ್ತು. ಎಲ್ಲ ಎಲ್ಲ ವಾಹನಗಳು ಅವ್ರ ಥರನೇ ಪರಿಪಾಲನೆ ಮಾಡ್ರಪ್ಪ, ಅವ್ರ ರೀತಿನೇ ಪರಿಪಾಲನೆ ಮಾಡಿ. ತಿಲೋತ್ತಮೆ ತಿಲೋತ್ತಮೆ ಇದು ಯಾವ ಗಾಡಿಯಪ್ಪ ಇದು? ಭರ್ಜರಿ ಆಗದ ಮಾತ್ರ ವಾಹನ. ನೋಡಿ, ಆ ಬೈಕ್ನವರು ಪ್ರಾಬ್ಲಮ್ಗೆ ಒಳಪಡ್ತಿದ್ರು. ಎಸ್ ನೋಡಿ, ಇವರು ಒಂದು ಹಾರ್ನ್ ಮಾಡ್ದಕ್ಕೆ ನೋಡಿ ನಮ್ಮ ಗಾಡಿ ಬತ್ತಲ್ಲಿ ಅಣ್ಣವರು. ಹಾಂ, ಒಂದು ತಿರುವಲ್ಲು ಪ್ರತಿಯೊಂದು ತಿರುವಲ್ಲು ಹಾರ್ನ್ ಮಾಡ್ತಾರೆ ಅಣ್ಣವರು. ನೋಡಿ, ಇಲ್ಲೂ ಸೌಂಡ್ ಬರುತ್ತೆ ನೋಡ್ಕೊಳ್ಳಿ, ಮಿಸ್ಸೇ ಇಲ್ಲ ಅವರು ಹಾರ್ನ್ ಮಾಡೋದು. ಛೇ, ನೋಡಿ ಕೇಳಿಸ್ಕೊಳ್ಳಿ, ಪ್ರತಿಯೊಂದು ತಿರುವಲ್ಲು ಹಾರ್ನ್ ಹಾಕ್ತಾರೆ ಕಣ್ರಿ. ಹಾಂ, ನಂಜನಗೂಡು ಗಾಡಿ ಅನ್ಕತೀನಿ, ನಂಜನಗೂಡು ಟು ಮೇಟೂರು ಇರಬೇಕು ಅದು. ಸೊ ಒಂಬತ್ತುವರೆ ಲಾಸ್ಟ್ ನಿನ್ನೆ ಮೊನ್ನೆ ನೋಡಿದಾಗ ನಂಜನಗೂಡು ಗಾಡಿ ಹಾಕಿತ್ತು ಅದು, ನಂಜನಗೂಡು ಡಿಪೋದಿಂದ ಬರೋದು. ಎಲ್ಲ ವಾಹನಗಳು ಸಹ ತಿರುವುಗಳಲ್ಲಿ ಹಾರ್ನ್ ಮಾಡಿ, ಹಾರ್ನ್ ಮಾಡೋದ್ರಿಂದ ಮುಂದೆ ಆಗ್ತಕ್ಕಂಥ ಅನಾಹುತ ಅಪಘಾತಗಳು ತಪ್ಪೋಗುತ್ತೆ. ಅರ್ಥ ಆಯ್ತಾ? ನಿಮ್ಮ ಒಂದು ಹಾರ್ನ್ ಒಂದು ಜೀವವನ್ನು ಕಾಪಾಡುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಆ ನಂಜನಗೂಡು ಮೂಲದ ಆ ಒಂದು ಬಸ್ ಏನಿದೆ, ಬಸ್ ಮುಂದಕ್ಕೆ ಪಾಸ್ ಆಗೋಲಿ ನೋಡ್ಕೊಳ್ಳಿ, ಮೆನ್ಷನ್ ಮಾಡ್ಬಿಡ್ತೀನಿ. ನಂಜನಗೂಡ್ದು ಯಾವುದೋ ಗೊತ್ತಿಲ್ಲ, ಅದು ಮುಂದಕ್ಕೆ ಪಾಸ್ ಆಗೋಲಿ, ಅಣ್ಣ ಬಂದ್ಬಿಡ್ಲಿ. ಅಣ್ಣನ ಒಂದು ಕಾರ್ಯಕ್ರಮ ನೋಡ್ಕೊಳ್ಳಿ. ಇದು ಎಫ್ ಜೀರೋ ಫೋರ್ ಒನ್ ತ್ರೀನಾ? ಅಯ್ಯೋ ದೇವ್ರೆ, ಮೂವ್ ಆಗೋಯ್ತಲ್ಲಪ್ಪ ಮುಂದಕ್ಕೆ. ಇದು ಯಾವ ಡಿಪೋದ ನೋಡ್ರಪ್ಪ. K ten F zero four one nine.
ಇದೇ ವಾಹನನ ಏನೋ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಆಗ್ತದೆ. ಒಟ್ಟು ಈ ಒಂಬತ್ತುವರೆ ಟೈಮಲ್ಲಿ ಈ ವಾಹನ ಇಲ್ಲಂತೂ ಮಿಸ್ಸೇ ಇಲ್ಲದೆ ಹಾರ್ನ್ ಮಾಡ್ತಾರೆ ತಿರುವುಗಳಲ್ಲಿ. ನಾನು ನೋಡೋ ಮಟ್ಟಿಗೆ ಇವ್ರ ಥರ ಹಾರ್ನ್ ಮಾಡೋರು ಯಾರೂ ಇಲ್ಲ, ಅರ್ಥ ಆಯ್ತಾ? ಫಸ್ಟ್ ಕ್ಲಾಸಾಗಿ ಹಾರ್ನ್ ಮಾಡ್ತಾರೆ, ಜನ ಬರ್ತಕ್ಕಂಥ ವಾಹನ ಸವಾರನ ಅಲರ್ಟ್ ಮಾಡ್ತಾರೆ. ಹಾಂ ನೋಡಿ, ಜೀರೋ ಫೋರ್ ಒನ್ ನೈನು ಗಾಡಿ ನಂಬರು. ಸೂಪರ್ ಅಣ್ಣ, ಡ್ರೈವರ್ ಅಣ್ಣನ್ಗೊಂದು ಸಲ್ಯೂಟಪ್ಪ. ಸೂಪರ್ ಅಣ್ಣವ್ರ ಒಂದು ಕಾರ್ಯಕ್ರಮ. ಅಣ್ಣ ಡ್ರೈವ್ ಮಾಡೋದೇ ನನಗೊಂದು ಖುಷಿ, ಯಾಕಂದ್ರೆ ನಿಧಾನಕ್ಕೆ ಪ್ರಧಾನವಾಗಿ ಹೋಗ್ತಾರೆ, ಅರ್ಥ ಆಯ್ತಾ? ಒಂದು ಲೆಕ್ಕ, ಒಂದು ಮೀಡಿಯಮ್ಮು, ತುಂಬ ವೇಗನೂ ಇಲ್ಲ, ತುಂಬ ಸ್ಲೋನೂ ಇಲ್ಲ, ಒಂದು ಮೀಡಿಯಮ್ ಆಗಿ ವಾಹನ ಚಲಿಸ್ತಾರೆ. ಬರ್ತಕ್ಕಂಥ ಪ್ರವಾಸಿಗರಿಗೆ ಹಿತವನ್ನು ಕಾಯ್ದುಕೊಳ್ತಾರೆ ಅಂತ ಹೇಳ್ಬೋದು. ಸ್ಟಾರ್ಟ್ ಆಯ್ತಪ್ಪ ಆನೆ ತಲೆ ದಿಂಬ. ಹಂಗೆ ಕೂತ್ಕೊಳ್ಳಿ
ಹಾಂ ಸರಿ.
ಅಷ್ಟೇ, ನಾವು ಸಂಧಿ ಪಂದಿ ಮಾಡ್ಕೊಂಡು ಹೊಂಟಾಗದೆ. ಸ್ವಲ್ಪ ಕಷ್ಟ ಇದೆ ಈ ಗಾಡಿ. ಎಸ್ ನೋಡಿದ್ರಾ, ನಮ್ಮ ಆರನ್ ಮಾಡೋ ಅಣ್ಣ ಬಸ್ನವ್ರು ಬಂದರು. ಅದೇ ಡ್ರೈವರ್ ಮೇಲೆ ಡಿಪೆಂಡು. ಹ್ಞೂ, ಒಬ್ಬೊಬ್ರು ಈಸಿಯಾಗಿ ತಿರ್ಗ್ಸಲ್ಲ, ಕಷ್ಟಪಟ್ಬಿಡ್ತಾರೆ.
ಹೌದು ಸರ್. ಹಾಂ.
ಓ, ನಮ್ಮ ಆರನ್ ಅಣ್ಣ ಅವರು ನೋಡಿ ಎಷ್ಟು ನಿಧಾನಕ್ಕೆ ಜೋಪಾನವಾಗಿ ತಿರ್ಗಿಸ್ತವ್ರೆ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಕೇರ್ಫುಲ್ ಅಂದರೆ ಫುಲ್ ಕೇರ್ಫುಲ್ ಅವರು. ನೋಡಿ, ಯಾವುದೇ ಕಾರಣಕ್ಕೂ ಈ ಥರ ಟೂ ವೀಲರು ಆ ಬಸ್ಸಿಂದಗಳಿಗೆ ಹೋಗಿ ಕಚ್ಕೊಂಬೇಡಿ.
ಹೌದು ಸರ್. ಹಾಂ ಸರ್.